Hi, welcome to my channel Nature of Village Farmers Daily Vlogs and good morning all. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಅಂತಂದರೆ ನಾನು ನನ್ನ ಡೈಲಿ ರೊಟೀನ್ ಬಗ್ಗೆ ಒಂದು ಸಣ್ಣ ವ್ಲಾಗ್ ಮಾಡ್ತಾಯಿದ್ದೀನಿ. ಓಕೆ, ಯೂಶ್ವಲಿ ನಾನು ಬೆಳಿಗ್ಗೆನೇ ಎದ್ದು ಬಾಗಿಲು ಕಸ ಎಲ್ಲ ಗುಡಿಸಿ ಬಾಗಿಲೆಲ್ಲ ಸೀಟ್ಬಿಟ್ಟು ಅರಿಶಿನ ಕುಂಕುಮನೆಲ್ಲ ಇಟ್ಬಿಟ್ಟು ರಂಗೋಲಿ ಎಲ್ಲ ಹಾಕಿದ್ದೀನಿ. ಎಸ್ಪೆಷಲಿ ನನಗೆ ರಂಗೋಲಿ ಹಾಕೋದಂದ್ರೆ ತುಂಬ ಇಷ್ಟ. ಏನಾದ್ರು ಹಬ್ಬ ಎಲ್ಲ ಬಂತು ಅಂದರೆ ನಾನು ಮೊಬೈಲೆಲ್ಲ ನೋಡ್ಕೊಂಡು ರಂಗೋಲಿ ಹಾಕೋದು. ನನಗೆ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬರಲ್ಲ. ನೈಟ್ ಹಿಂದಿನ ದಿನವೇ ನಾನು ಮೊಬೈಲಲ್ಲಿ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ನೋಡಿಕೊಂಡು ಮಲ್ಕೋತೀನಿ. ಬೆಳಿಗ್ಗೆ ಎದ್ದು ಮೊಬೈಲ್ ನೋಡಿಕೊಂಡು ರಂಗೋಲಿನ ಹಾಕ್ತೀನಿ. ಆ್ಯಂಡ್ ನಾನಿವತ್ತು ಹಾಕಿರೋದು ಒಂದು ಸಣ್ಣ ರಂಗೋಲಿ. ನಾನೊಂದು ಸ್ವಲ್ಪ ರಂಗೋಲಿಗಳು ಕಲ್ತ್ಕೊಬಿಟ್ಟು ಅದನ್ನೇ ಹಾಕ್ತಿರ್ತೀನಿ. ಹೊರಗಡೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಒಳಗಡೆ ಬಂದು ಕಾಫಿ ಮಾಡ್ತಾಯಿದ್ದೀನಿ. ನಾವು ಬೆಳಗ್ಗೆ ಬೆಳಗ್ಗೆನೇ ನಮ್ಮನೆ ಹಸು ಇದೆ, ಹಸು ಇದ್ದರೂ ನಾವು ಹೆಲ್ತ್ ಇಶ್ಯೂಸ್ ಎಲ್ಲ ಆಗಿಬಿಡುತ್ತೆ. ಬ್ಲ್ಯಾಕ್ ಕಾಫಿನೇ ಮಾಡ್ತೀನಿ ನಾನು. ಯಾಕಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಎಲ್ಲ ಆಗಿಬಿಡುತ್ತೆ ಬೆಳಗ್ಗೆ ಬೆಳಗ್ಗೆನೇ ಹಾಲೆಲ್ಲ ಕುಡಿದು. ನಮ್ಮನೇಲಿ ಸ್ವಲ್ಪ ಎಲ್ಲರಿಗೂ ಗ್ಯಾಸ್ಟ್ರಿಕ್ ಥರ ಆಗಿಬಿಡುತ್ತೆ. ಅದಕ್ಕೆ ಬೆಳಿಗ್ಗೆ ಮಾರ್ನಿಂಗ್ ಕುಡಿಬೇಕಿದ್ರೆ ನಾವು ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿತೀವಿ. ಕಾಫಿ ಮಾಡಿಬಿಟ್ಟು ನಮ್ಮ ಅತ್ತೆಗೂ ಕೊಟ್ಟೆ, ನಾನು ಕುಡಿತಾ ಇದ್ದೀನಿ. ಅವ್ರು ಬೇಗ ಬೇಗ ಕುಡಿದು ಹಟ್ಟಿಲಿ ಕೆಲಸ ಇದೆ ಅಂತ ಹೊರಟರು. ಮತ್ತು ನಾನು ಕುಡಿದ್ಬಿಟ್ಟು ಮನೆ ಇವತ್ತು ಶನಿವಾರ ಆಗಿರೋದ್ರಿಂದ ಮನೆ ಕ್ಲೀನ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಡ್ರೆಸ್ಸಿಂಗ್ ಟೇಬಲೆಲ್ಲ ಕ್ಲೀನ್ ಮಾಡಿದೆ. ಮಾಡಿಬಿಟ್ಟು ಸ್ಕ್ರೀನ್ಗಳೆಲ್ಲ ಬಿಚ್ಚಿ ತೊಳೆದಾಕಿದೆ ಶಿವರಾತ್ರಿ ಹಬ್ಬಕ್ಕೆ ಅಂತ. ಅದನ್ನೆಲ್ಲ ಹಾಕಿರಲಿಲ್ಲ, ಇವತ್ತು ಹಾಕೋಣ ಅಂತ ಹೇಳ್ಬಿಟ್ಟು ಸ್ಕ್ರೀನೆಲ್ಲ ಹಾಕ್ತಾಯಿದ್ದೀನಿ. ಅದೊಂದು ಸ್ವಲ್ಪ ಹೈಟ್ ಇತ್ತು, ನನಗೆ ಎಟಕಿಸ್ತಾನೆ ಇರಲಿಲ್ಲ. ಹಾಗೆ ಸ್ವಲ್ಪ ದಾರನೂ ಲೂಸ್ ಆಗಿತ್ತು. ಆ ದಾರ ಎಲ್ಲ ಟೈಟ್ ಮಾಡಿ ಹಾಕೋ ಅಷ್ಟರಲ್ಲಿ ಸುಮಾರು ಹೊತ್ತು ಹಿಡೀತು ಅದೇನೆ. ಮತ್ತು ಫೈನಲಿ ನಾನು ಅದನ್ನ ಹಾಕಿದೆ. ಮತ್ತು ನಾನು ಮಧ್ಯೆ ಮನೆ ಕ್ಲೀನ್ ಮಾಡೋಣ ಅಂತ ಬಂದೆ. ಸೋಫಾ ಎಲ್ಲ ಫುಲ್ ಗಲೀಜಾಗ್ಬಿಟ್ಟು ಧೂಳೆಲ್ಲ ಆಗಿಬಿಟ್ಟಿತ್ತು. ಅದನ್ನೆಲ್ಲ ಗುಡಿಸ್ಕೊಂಡು ನೀಟಾಗಿ ಒದ್ರಿಬಿಟ್ಟು ಕಸ ಮನೆ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಸೋಫಾದಡಿ ಎಲ್ಲ ತುಂಬ ಧೂಳೋಗ್ಬಿಟ್ಟಿತ್ತು. ಅದೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಸುಮಾರು ಹೊತ್ತಾಯಿತು ಅದೇನೆ. ಶರತ್ ಅವ್ರು ಬೇರೆ ನಾಷ್ಟ ಆಗಿಲ್ವಾ ನಾಷ್ಟ ಆಗಿಲ್ವಾ ಅಂತ ಕೇಳ್ತಾಯಿದ್ರು. ನಾನಿನ್ನೂ ಕಸ ಗುಡಿಸ್ತಾ ಇದ್ದೆ. ಅಲ್ಲಿ ಬೇಗ ಕಸ ಗುಡಿಸಿ ಚಿತ್ರಾನ್ನ ಮಾಡಿಬಿಡೋಣ ಅವ್ರು ಬರೋ ಅಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಈರುಳ್ಳಿ ಈರುಳ್ಳಿ ಎಲ್ಲ ತಗೊಬಂದು ಕಟ್ ಮಾಡ್ತಾಯಿದ್ದೀನಿ. ಅವರು ಡೈರಿಗೆ ಹೋಗ್ತಾರೆ ಬೆಳಿಗ್ಗೆನೇ. ಡೈರಿಯಿಂದ ಬಂದು ಟ್ರ್ಯಾಕ್ಟ್ರ್ ಇದೆ ನಮ್ಮದೇ, ಟ್ರ್ಯಾಕ್ಟ್ರ್ ತಗೊಂಡು ಟ್ರ್ಯಾಕ್ಟ್ರ್ ಹೊಡ್ಯಕ್ಕೆ ಹೋಗ್ತಾರೆ. ಅಷ್ಟರಲ್ಲೇ ಹೋಗಿ ನಾನು ಏನೇ ಕೆಲಸ ಇದ್ದರೂ ನಾಷ್ಟ ಮಾಡಿಕೊಡ್ಬೇಕು. ನಮ್ಮ ರೈತರ ಜೀವನ ಅಂದರೆ ಗೊತ್ತಲ್ಲ ನಿಮಗೇನೆ, ಬೆಳಗ್ಗೆ ಎದ್ದರೆ ಕೆಲಸ, ಸಂಜೆ ಎದ್ದರೆ ಕೆಲಸ. ಪಾಪ ಅವರು ತುಂಬ ಕೆಲಸ ಮಾಡಿ ಸುಸ್ತಾಗ್ತಾರೆ. ಬೆಳಿಗ್ಗೆ ಡೈರಿಗೆ ಹೋಗ್ತಾರೆ, ಡೈರಿಯಿಂದ ಬಂದು ಮತ್ತೆ ಟ್ರ್ಯಾಕ್ಟ್ರ್ ತಗೊಂಡು ಹೋಗ್ತಾರೆ. ಅಲ್ಲಿಂದ ಬಂದು ಹೊಲದ ಕೆಲಸ ಎಲ್ಲ ನೋಡ್ಕೋತಾರೆ, ಮತ್ತು ಸಂಜೆ ಡೈರಿಗೆ ಹೋಗ್ತಾರೆ.
ಮತ್ತೆ ಬಂದು ಕೆಲಸಗಳು ಅದೇ ಇರುತ್ತೆ. ಅಷ್ಟರಲ್ಲಿ ನಾನು ಚಿತ್ರಾನ್ನ ರೆಡಿ ಮಾಡಿದ್ದೀನಿ. ಅವರಿಗೆ ತಗೊಂಡೋಗಿ ಕೊಟ್ಬಿಟ್ಟು ನಾನು ಮನೆ ಒರೆಸ್ಬಿಡೋಣ ಅವ್ರು ತಿನ್ನೋ ಅಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಮನೆ ಒರೆಸ್ತಾ ಇದ್ದೀನಿ. ಶನಿವಾರ ಅಲ್ವಾ, ವಾರ ಎಲ್ಲ ಮಾಡಬೇಕಲ್ಲ, ಅದಕ್ಕೋಸ್ಕರ ಮನೆಯೆಲ್ಲ ಒರೆಸ್ಬಿಟ್ಟು ಮತ್ತು ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು. ಬಟ್ಟೆ ಸುಮಾರು ದಿನದಿಂದ ವಾಶ್ ಮಾಡೇ ಇರಲಿಲ್ಲ. ಅಮ್ಮನ ಮನೆಗೆಲ್ಲ ಹೋಗ್ಬೇಕಾಗಿತ್ತು ನಾನು, ಅದಕ್ಕೆ ಬಟ್ಟೆ ಎಲ್ಲ ವಾಶ್ ಮಾಡಿ ಎಲ್ಲ ಎಲ್ಲ ನೀಟ್ ಮಾಡಿದೆ. ಬಟ್ಟೆ ಎಲ್ಲ ವಾಶ್ ಮಾಡಾಯಿತು, ಅದೆಲ್ಲ ಹಿಂಡ್ಬಿಟ್ಟು ಹಾಕಿ ಮತ್ತು ತಗೊಂಡೋಗ್ಬಿಟ್ಟು ಒಣಗಾಕ್ದೆ ಬಟ್ಟೆ ಎಲ್ಲನೂ. ಸುಮಾರು ಬಟ್ಟೆ ಇದ್ವಲ್ಲ, ಹಾಗಾಗಿ ಬಿಸಿಲಿಗೆ ಹಾಕಿದೆ. ನಾನು ಯೂಶ್ವಲಿ ಒಳಗಡೆ ತಂತಿ ಕಟ್ಟಿದ್ದಾರೆ, ಅಲ್ಲಿಗೆ ಹಾಕ್ತಿದ್ದೆ. ಸ್ವಲ್ಪ ಸ್ವಲ್ಪ ಇದ್ದರೆ ಸುಮಾರು ಉಂಟಲ್ಲ, ಅದಕ್ಕೋಸ್ಕರ ಬೇಗ ಒಣಗಿಬಿಡ್ಲಿ ಅಂತ ಹೇಳ್ಬಿಟ್ಟು ಬಿಸಿಲಿಗೆಲ್ಲ ಹಾಕಿದೆ. ಮತ್ತು ಸಂಜೆಗೆ ಸಾಂಬಾರು ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಮನೆ ಹಿಂದ್ಗಡೆನೇ ಹೋಗಿ ಬದನೆಕಾಯಿ ಎಲ್ಲ ಕಿತ್ಕೊಂಬಂದೆ. ನಮ್ಮತ್ತೆ ಮನೆ ಹತ್ರನೇ ಸ್ವಲ್ಪ ಬಂದು ಸ್ವಲ್ಪ ತರಕಾರಿ ಎಲ್ಲ ಹಾಕಿದ್ದಾರೆ. ಏನೇ ಆದ್ರೂ ಈಗ ನಾವು ಬೆಳ್ಕೊಂಡು ತಿನ್ನೋದ್ರಲ್ಲಿರೋ ಟೇಸ್ಟು ತಗೊಂಡು ತಿನ್ನೋದ್ರಲ್ಲಿ ಇರೋದಿಲ್ಲ. ಸಾಂಬಾರಲ್ಲಿ ರೆಡಿ ಮಾಡಿ ಸ್ನಾನ ಮಾಡಿ ಮತ್ತೆ ಪೂಜೆ ಮಾಡಿ ಫೈನಲಿ ನಾನು ಹೊರಟೆ. ಶರತ್ ಅವ್ರು ಬಾ ನಿನ್ನ ಕೊಪ್ಪ ಗಂಟೆ ಬಿಟ್ಟು ಬರ್ತೀನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಗೋಲ್ಡನ್ ಟೆಂಪಲ್ ಅಂತ ನಮ್ಮ ಊರ ಹತ್ರನೇ ಇರೋದು. ನಮ್ಮ ಪಪ್ಪ ಬಂತು ಕರ್ಕೊಂಡು ಹೋಗ್ಲಿಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ ಪಪ್ಪನ ಜೊತೆ. ನೋಡಿ, ಇದು ನಮ್ಮ ಊರಲ್ಲಿರೋ ದೊಡ್ಡಮ್ಮ ತಾಯಿ ದೇವಸ್ಥಾನ ಅಂತ. ಅಷ್ಟರಲ್ಲಿ ನಾನು ಮನೆಗೆ ಬಂದೆ. ಬಂದು ನೋಡಿದಾಗ ಮಮ್ಮಿ ಪೂಜೆ ಮಾಡ್ತಾಯಿತ್ತು. ಕೆಲ್ಸಕ್ಕೆ ಹೋಗಿತ್ತು, ಕೆಲಸದಿಂದ ಬಂದು ಪೂಜೆ ಮಾಡ್ತಾಯಿತ್ತು. ನಮ್ಮ ಮಮ್ಮಿಗಂತೂ ಪೂಜೆ ಮಾಡಬೇಕಿದ್ರೆ ದೇವ್ರ ಸಾಂಗ್ ಬರ್ತಾನೆ ಇರಬೇಕು. ತಂಬಿಟ್ಟು ಮಾಡಿತ್ತು ಅಂತ ಹೇಳ್ಬಿಟ್ಟು ತಗೋ ತಿನ್ನು ಅಂತ ಕೊಡ್ತು. ಮತ್ತು ಹಳಸಿನ್ಕಾಯಿ ತಡ್ನೆಕಾಳೆಲ್ಲ ಹಾಕ್ಬಿಟ್ಟು ತಾಳು ಥರ ಮಾಡಿತ್ತು, ಅದನ್ನು ತಿನ್ನು ಅಂತ ಕೊಡ್ತು. ಓಕೆ, ಇದಿಷ್ಟ ಆಗಿತ್ತು ನನ್ನ ಇವತ್ತಿನ ಡೇ ವ್ಲಾಗ್. ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಒಬ್ಬ ರೈತನ ಹೆಂಡತಿಯಾಗಿ ನಾವು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಏನೋ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ.